Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು, ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕೆಂದರೆ ನೀರು ಸ್ವಲ್ಪ ಏರಿಕೆ ಆಗಿದ್ದರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು, ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕೆಂದರೆ ನೀರು ಸ್ವಲ್ಪ ಏರಿಕೆ ಆಗಿದ್ದರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು, ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕೆಂದರೆ ನೀರು ಸ್ವಲ್ಪ ಏರಿಕೆ ಆಗಿದ್ದರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ.
ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕಂದರೆ ನೀರು ಸ್ವಲ್ಪ ಏರಿಕೆ ಆಗಿರೋದ್ರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕಂದರೆ ನೀರು ಸ್ವಲ್ಪ ಏರಿಕೆ ಆಗಿರೋದ್ರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ.
ಆದ್ರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕಂದರೆ ನೀರು ಸ್ವಲ್ಪ ಏರಿಕೆ ಆಗಿರೋದ್ರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu. Kodagu ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕಾವೇರಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾಗಿದೆ. ಆದ್ದರಿಂದ ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಏನಿದೆ ಇದು ಕೂಡ ಆರಂಭ ಆಗಿದೆ. ನಾವೀಗ ಕೊಡಗಿನ ಪ್ರಮುಖ ಪ್ರವಾಸಿ ತಾಣ ದುಬಾರೆ ಕಾವೇರಿ ನದಿಯಲ್ಲಿ ಇದ್ದೇವೆ. ನೀವು ನೋಡ್ಬೋದು ಇವತ್ತಿಂದ ಆರಂಭವಾಗಿರುವಂಥದ್ದು. ಯಾಕಂದರೆ ನೀರು ಸ್ವಲ್ಪ ಏರಿಕೆ ಆಗಿರೋದ್ರಿಂದ ರಿವರ್ ರಾಫ್ಟಿಂಗ್ ಆರಂಭವಾಗಿರುವಂಥದ್ದು. ಅಂದರೆ ಸಾಕಷ್ಟು ಪ್ರವಾಸಿಗರು ಈ ಜಲಕ್ರೀಡೆ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಮಾತ್ರ ಅದು ಸಾಧ್ಯ. ಆದ್ದರಿಂದ ಈಗ ಜಲಕ್ರೀಡೆಯನ್ನು ಆರಂಭವಾಗಿರುವಂಥದ್ದು. ಇಲ್ಲಿ ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿ ಇದೆ. 7 ಕಿಲೋಮೀಟರ್ ವ್ಯಾಪ್ತಿಗೆ ಒಬ್ಬರಿಗೆ 800 ರೂಪಾಯಿ ತಗೊಳ್ತಾರೆ. ಆ ರೀತಿ ರಿವರ್ ರಾಫ್ಟಿಂಗ್ ಹೋಗುವಂಥದ್ದು. ಇಲ್ಲಿಂದ ಆರಂಭವಾದರೆ ಹೋಗಿ ತೆಪ್ಪದ ಕಂಡಿ ಅಂತ ಇದೆ, ಅಲ್ಲಿ ಇಳಿದು ಅವರು ಮತ್ತೆ ವಾಪಸ್ ಈ ಕಡೆ ಬರುವಂಥದ್ದು. ಇನ್ನು ಸಾಕಷ್ಟು ರ್ಯಾಫ್ಟ್ಗಳು ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಸಾಕಷ್ಟು ರ್ಯಾಫ್ಟ್ಗಳಿದೆ. ಅಂದರೆ ಈಗ ತಾನೇ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿಯಾಗಿ ನೀರು ಹೆಚ್ಚಾಗಿದ್ರೆ ರ್ಯಾಫ್ಟ್ ಆರಂಭವಾಗಿದ್ದು, ಅದರಿಂದ ಸಾಕಷ್ಟು ಪ್ರವಾಸಿಗರಿಗೆ ಈಗ ಮಾಹಿತಿ ಇಲ್ಲ ಆರಂಭ ಆಗಿದೆ ಅಂತ ಹೇಳುವಂಥದ್ದು. ಈಗ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ಇರೋರೆಲ್ಲ ಸಾಕಷ್ಟು ಮಾಲೀಕರು ಕೂಡ ಇದ್ದಾರೆ. ಅವರೆಲ್ಲ ಇದೇ ಒಂದು ಕಾವೇರಿ ನದಿಯಲ್ಲಿ ದುಬಾರಿಯಲ್ಲಿ ಇದು ಒಂದೇ ಪಾಯಿಂಟ್ ಇರುವಂಥದ್ದು ರ್ಯಾಫ್ಟಿಂಗ್ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಬರುವಂಥದ್ದು. ಯಾಕಂದರೆ ದುಬಾರಿ ಅಂದರೆ ಇಲ್ಲಿ ಆ ಕಡೆ ಕಾವೇರಿ ನದಿ ಆಚೆ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ. ಅದರಿಂದ ಇಲ್ಲಿಗೆ ಬರೋರೆಲ್ಲ ರ್ಯಾಫ್ಟಿಂಗ್ ಹೋಗ್ತಾರೆ. ಆದ್ದರಿಂದ ಇನ್ನು ಮುಂದೆ ಒಂದು 3-4 ತಿಂಗಳವರೆಗೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, Kodagu.